4:30ನಾ? 5 ಗಂಟೆಗೆ ಆಗುತ್ತೆ. 6, 7, 8, 9, ರಾತ್ರಿ 9 ಗಂಟೆಗೆ ಎದ್ದು. ತೆಗೀರಿ.
Hello friends, welcome back to the channel Krupa Malnad. ನಾನು ಕೃಪಾ. ಗುಡ್ ಮಾರ್ನಿಂಗ್ ಎಲ್ಲರಿಗೂ. ಬೆಳಗ್ಗೆನ ಎಲ್ಲ ಕೆಲಸಗಳು ಮುಗೀತು. ಇವಾಗ ಬಂದು ಪಾತ್ರೆನೆಲ್ಲ ಜೋಡಿಸ್ತಾ ಇದ್ದೀನಿ. ನಮ್ಮನೆಯವರು ಕೂಡ ಊರಿಗೆ ಹೋದರು. ಇವತ್ತು ತಿಂಡಿ ಏನು ಮಾಡೋದು ಅಂತ ಯೋಚನೆ ಮಾಡ್ತಾಯಿದ್ದೆ. ಯಾಕಂದರೆ ನಿನ್ನೆ ಏನೂ ನಾನು ರೆಡಿ ಮಾಡ್ಕೊಂಡಿರಲಿಲ್ಲ. ರೊಟ್ಟಿ ಮಾಡೋಣ ಅಂದ್ಕೊಂಡೆ, ಇವತ್ತು ಯಾಕೋ ರೊಟ್ಟಿ ಮಾಡೋಕ್ಕೆ ಬೇಡ ಅಂತ ಅನ್ನಿಸ್ತು. ಹಾಗಾಗಿ ಯೋಚನೆ ಮಾಡ್ತಾಯಿದ್ದೆ. ಇದಿದೆ, ಬೀಟ್ರೋಟ್ ಇದೆ, ಚಪಾತಿನೂ ಕೂಡ ಮಾಡಿದೆ, ತುಂಬ ದಿನ ಆಗಿತ್ತು. ಹಾಗಾಗಿ ಚಪಾತಿ ಮಾಡಿ ಬೀಟ್ರೋಟ್ ಪಲ್ಯ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಏನೇನಾಗುತ್ತೆ ಅನ್ನೋದು. ಹಾಗೆಯೇ ತುಂಬ ದಿನದಿಂದ ಒಂದು ವಿಡಿಯೋನ ನಾನು ಶೇರ್ ಮಾಡಬೇಕು ಅಂತ ಇದ್ದೆ. ಇದು ಶ್ರೇಯು ಬಂದ ಮೇಲೆ, ಶ್ರೇಯು ಇದ್ದ, ಚಿನ್ನಿ ಬರೋದಕ್ಕಿಂತ ಮುಂಚೆ ಒಂದು ಐಸ್ ಕ್ರೀಮ್ ಮಾಡಿದ್ದೆ ನಾನು, ಮ್ಯಾಂಗೋ ಐಸ್ ಕ್ರೀಮ್ನ. ಈ ಮ್ಯಾಂಗೋ ಸೀಸನ್ ಮುಗಿಯೋದ್ರೊಳಗೆ ಹಾಕೋಣ ಅಂತ ತುಂಬ ದಿನದಿಂದ ಅನ್ಕೊತಾ ಇದ್ದೆ, ಆ ವಿಡಿಯೋದಲ್ಲಿ ಹಾಕೋಣ, ಈ ವಿಡಿಯೋದಲ್ಲಿ ಹಾಕೋಣ ಅಂತ. ಅವ ಶ್ರೇಯು ಕಳಿಸ್ ಬಂದಮೇಲೆ ಕೂಡ ವಿಡಿಯೋದಲ್ಲಿ ಹೇಳಿದ್ದೆ ನಾನು, ಅದೊಂದು ಇದೇ ವಿಡಿಯೋ ಹಾಕಬೇಕು ಅಂತ. ಅದೇನೋ ಗೊತ್ತಿಲ್ಲ, ಹಾಕೋಕ್ಕೆ ಆಗ್ತಿರ್ಲಿಲ್ಲ. ಅದು ಶೂಟ್ ಮಾಡಿದ್ದೆ ಒಂದು ಮೊಬೈಲು, ಏನೇನೋ ಆಗಿಬಿಟ್ಟಿತ್ತು. ಹಾಗಾಗಿ ಅದು ಮತ್ತು ಯಾರು ಎಡಿಟಿಂಗ್ ಮಾಡಬೇಕಿದ್ರೆ ಅದು ಯಾರು ಹಾಕ್ಕೊತಾರೆ ಅಂತ. ಅದಕ್ಕೆ ಇವತ್ತು ಏನಾದರೂ ಆಗಲಿ, ಮತ್ತು ಇವತ್ತು ವೀಡಿಯೋ ಕೂಡ ತುಂಬ ನನ್ನ ಹತ್ರ ಇಲ್ಲ ಮಾಡೋದಕ್ಕೆ, ಯಾಕಂದರೆ ಮಧ್ಯಾಹ್ನ ಯಾರೂ ಇರೋದಿಲ್ಲ. ಹಾಗಾಗಿ ಮತ್ತೆ ನಾನು ಮಧ್ಯಾಹ್ನದ ಅಡುಗೆ ಕೂಡ ಏನೂ ಇಲ್ಲ, ನಾನೊಂದೆರಡು ಚಪಾತಿ ಮಾಡ್ಕೊತೀನಿ, ಬೀಟ್ರೋಟ್ ಪಲ್ಯ ಇರುತ್ತಲ್ವ ಸಾಕು ಅಂತ ಹೇಳಿ. ಮತ್ತು ಸಂಜೆ ಎಲ್ಲ ಬರ್ತಾರೆ, ಸಂಜೆ ಅಡುಗೆ ಮಾಡಬೇಕಾಗುತ್ತೆ ನಾನು. ಆ ಥರ ಪ್ಲ್ಯಾನ್ ಮಾಡಿ ಇದ್ರ ಜೊತೆಗೇ ವೀಡಿಯೋ ಹಾಕೋಣ ಅಂತ. ಇದ್ರದ್ದು ವೀಡಿಯೋ ಕೂಡ ತುಂಬ ಲೆಂದಿ ಇಲ್ಲ, ಹಾಗಾಗಿ ಇದ್ರ ಜೊತೆಗೆ ಐಸ್ ಕ್ರೀಮ್ ವೀಡಿಯೋನ ಹಾಕಿರ್ತೀನಿ. ನೀವು ವೀಡಿಯೋನ ಕೊನೆ ತನಕ ನೋಡಬೇಕು. ಯಾರಿಗಾದರೂ ಐಸ್ ಕ್ರೀಮ್ ಮಾಡಬೇಕು ಮನೆಯಲ್ಲೇ ಅಂತ ಅಂದರೆ ನೋಡಿ, ತುಂಬ ಈಸಿಯಾಗಿರೋ ಮೆಥಡಲ್ಲಿ ಹೇಳ್ಕೊಟ್ಟಿದ್ದೀನಿ, ಚೆನ್ನಾಗಿ ಕೂಡ ಆಗಿತ್ತು. ಆದರೆ ಒಂದು ಮಿಸ್ಟೇಕ್ ಆಯಿತು, ಏನು ಅಂತ ನಾನು ನಿಮಗೆ ಹೇಳ್ತೀನಿ. ಅದನ್ನು ವೀಡಿಯೋನ ಕೊನೆ ತನಕ ನೋಡಿ. ಹಾಗೆಯೇ ಈಗ ನಾನು ಗೋಧಿ ಹಿಟ್ಟನ್ನು ಕಲಿಸ್ತಾ ಇದ್ದೀನಿ. ಗೋಧಿ ಹಿಟ್ಟಿಗೆ ನಾನು ಜಸ್ಟ್ ಉಪ್ಪೊಂದು ಹಾಕ್ತೀನಿ ಅಷ್ಟೇ, ಆಮೇಲೆ ನೀರು ಹಾಕ್ತೀನಿ. ಬೇಕಿದ್ದರೆ ನೀವು ಸ್ವಲ್ಪ ಸಾಫ್ಟು ಬೇಕು ಅನಿಸಿದ್ರೆ ಸ್ವಲ್ಪ ಹಾಲು ಹಾಕಿದ್ರೆ ಕೂಡ ತುಂಬ ಸಾಫ್ಟಾಗಿ ಬರುತ್ತೆ ಚಪಾತಿ. ಆಮೇಲೆ ಸ್ವಲ್ಪ ಎಣ್ಣೆ ಕೂಡ ಹಾಕ್ತಾರೆ. ನಾನು ಎಣ್ಣೆನ ಹಾಕೋದಿಲ್ಲ, ಬೇಯಿಸ್ಬೇಕಿದ್ರೆ ಒಂಚೂರು ಎಣ್ಣೆನ ಹಾಕ್ಕೊತೀನಿ. ಹಾಗೆಯೇ ನಾನು ಸ್ಪ್ರೇ ಬಾಟ್ಲು ತೊಗೊಂಡಿದ್ದೆ ಗೊತ್ತಾ, ಅದ್ರ ಬಗ್ಗೆ ತುಂಬ ಜನ ಕಮೆಂಟಲ್ಲಿ ಕೇಳ್ತಾಯಿದ್ರು, ಅದ್ರ ಲಿಂಕ್ ಇದ್ದರೆ ಕೊಡಿ, ಹಾಗೆ ಅದಕ್ಕೆ ಎಷ್ಟು ಕೊಟ್ರಿ ಅಂತ. ನನಗೆ ಎಕ್ಸಾಕ್ಟಾಗಿ ಅದಕ್ಕೆ ಎಷ್ಟು ಕೊಟ್ಟಿದ್ದೀನಿ ಅಂತ ಗೊತ್ತಿಲ್ಲ, ಯಾಕಂದರೆ ಚಿನ್ನಿ ಅಲ್ಲಿ ಆರ್ಡ್ರ್ ಹಾಕಿದ್ಲು, ಇಲ್ಲಿಗೆ ಬರ್ತಿರಲಿಲ್ಲ. ಅಮೆಜಾನ್ನಲ್ಲಿ ನಾನು ತೊಗೊಂಡಿದ್ದೆ. ಯಾರಾದರೂ ತೊಗೊತೀನಿ ಅಂದರೆ ತೊಗೋಬೇಡಿ, ಚೆನ್ನಾಗಿಲ್ಲ ಅದು. ಇದರಲ್ಲೇ ಇನ್ನೊಂದು ಥರ ಬರುತ್ತೆ. ನಾನು ಹಾಕಿರೋ ಕಲ್ಲರೇ ಬೇರೆ, ಅದು ಬಂದಿರೋ ಕಲ್ಲರೇ ಬೇರೆ. ನಾನು ವೈಟ್ ಕಲರ್ ಹೇಳಿದ್ದೆ ಚಿನ್ನಿಗೆ, ಅದರ ಕಲರ್ ಬ್ಲ್ಯಾಕ್ ಬಂದಿತ್ತು. ಇದರಲ್ಲೇ ಮುಚ್ಚಳ ತೆಗೆದು ಹೀಗೆ ಪೋರ್ ಮಾಡೋದು ಇರುತ್ತೆ, ಸ್ಪ್ರೇ ಮಾಡೋದು ಇರುತ್ತೆ. ಅದು ಚೆನ್ನಾಗಿದೆ ಅಂತ ನಾನು ತುಂಬ ಜನ ಯೂಟ್ಯೂಬಲ್ಲಿ ನೋಡಿ ನಾನು ಇದನ್ನು ತರಿಸ್ದೆ. ಅದೇ ನನಗೇನು ಅಷ್ಟು ಇಷ್ಟ ಆಗಿಲ್ಲ, ಅದು ಸ್ಪ್ರೇ ಆಗೋದೇ ಇಲ್ಲ. ನೇರವಾಗಿ ಹಿಡ್ಕೊಂಡ್ರೆ ಸ್ಪ್ರೇ ಆಗುತ್ತೆ ಅಂತ ಹೇಳ್ತಾರೆ. ನನಗೆ ಬೇಕಾಗಿರೋದೇ ಚಪಾತಿಗೆ, ದೋಸೆಗೆ ಈ ಥರ ಸ್ಪ್ರೇ ಮಾಡೋದಕ್ಕೆ. ಅದು ಯಾಕೋ ಅಷ್ಟು ಚೆನ್ನಾಗಿ ಬಂದಿಲ್ಲ. ನೀವು ಯಾರಾದರೂ ತರಿಸ್ತೀನಿ ಅನ್ನೋದಿದ್ದರೆ ತರಿಸ್ದೇ ಇದ್ದರೆ ತುಂಬ ಒಳ್ಳೆಯದು. ನೋಡಿ, ನಿಮ್ಮ ಬಿಟ್ಟಿದ್ದು ಇನ್ನು. ಯಾಕಂದರೆ ನಾವು ಒಂದೊಂದು ಸಲ ಹೀಗೆ ನಾನು ಯೂಟ್ಯೂಬಲ್ಲಿ ನೋಡೇ ತರಿಸಿದ್ದು. ನೀವು ನನ್ನ ನೋಡಿ ಯಾರಾದರೂ ತರಿಸೋರಿದ್ದರೆ, ಯಾಕಂದರೆ ನಾನು ಕರೆಕ್ಟಾಗಿ ನನಗೆ ಉಪಯೋಗಿಸಿದ ಮೇಲೆ ಅದರದ್ದು ಬಗ್ಗೆ ನಾನು ಮಾಹಿತಿ ಕೊಡಬೇಕಲ್ವ, ಹಾಗಾಗಿ ಅದು ಕೇಳಿದಿರಲ್ಲ. ಹಾಗಾಗಿ ನಮಗೆಲ್ಲ ಏನು ಗೊತ್ತಾ, ವೀಡಿಯೋದಲ್ಲಿ ಚೆನ್ನಾಗಿ ಕಾಣುತ್ತೆ ಅಂತ ಆ ಥರದ್ದೆಲ್ಲ ತರಿಸ್ತೀವಿ. ದಯವಿಟ್ಟು ತರಿಸ್ಬೇಡಿ. ನಾನು ಒಂದೊಂದು ಸಲ ಹಾಗೆ ಮಂಗ ಆಗ್ತೀನಿ, ಸುಮ್ಮನೆ ದುಡ್ಡು ವೇಸ್ಟ್ ಕೂಡ ಆಗಿಬಿಡುತ್ತೆ. ಕೆಲವೊಂದು ಪ್ರಾಡಕ್ಟು ಇರುತ್ತೆ, ಮತ್ತು ಗಾಜಿನ ಬಾಟ್ಲಿಗಳದ್ದು ಕೂಡ ತುಂಬ ಜನ ಲಿಂಕನ್ನು ಕೇಳ್ತೀರ. ನನ್ನ ಹತ್ರ ಲಿಂಕು ಇಲ್ಲ. ನಾನು ಡಿ ಮಾರ್ಟಲ್ಲಿ ಹೆಚ್ಚಾಗಿ ತೊಗೊಂಡಿದ್ದೆ. ನನ್ನ ಹತ್ರ ಜಾಸ್ತಿ ಎರಡು ಸಲನೂ ನಾನು ಚಿನ್ನಿ ಹತ್ರ ಮೈಸೂರಿಂದ ತರಿಸಿದ್ದೆ ನಾನು. ನಮಗೆ ಇಲ್ಲಿಗೆ ಏನು ಗೊತ್ತಾ, ಆ ಥರದ್ದೆಲ್ಲ ಗಾಜಿನ ಬಾಟ್ಲುಗಳೆಲ್ಲ ತರಿಸಿದ್ರೆ, ನಾನು ಮುಂಚೆ ಒಂದು ಸಲ ತರಿಸಿದ್ದೆ, ಡ್ಯಾಮೇಜ್ ಆಗಿ ಬಂದುಬಿಡುತ್ತೆ. ಮತ್ತು ಕೆಲವೊಂದು ಸಲ ಕೊರಿಯರ್ ಅವರು ತಂದೇ ಕೊಡಲ್ಲ, ಆ ಥರ ಎಲ್ಲ ಆಗಿಬಿಡುತ್ತೆ. ಹಾಗಾಗಿ ನಾನು ಆ ಥರದ್ದೆಲ್ಲ ಯಾವುದೂ ಆರ್ಡ್ರ್ ಹಾಕೋದಿಲ್ಲ. ಕೆಲವೊಂದು ನಮಗೆ ಬರೋದೂ ಇಲ್ಲ. ಆವಾಗ ನಾನೇನು ಮಾಡ್ತೀನಿ, ಚಿನ್ನಿ ಹತ್ರ ಆರ್ಡ್ರ್ ಹಾಕಿ ಅವಳು ಬರೋ ಟೈಮಲ್ಲಿ ನೋಡಿ ತರಿಸ್ತೀನಿ. ನಾನು ಆಯಿಲ್ ಬಾಟ್ಲು ಬಂದೇ ಎಷ್ಟೋ ತಿಂಗಳಾಗಿತ್ತು. ಅವಳು ಪ್ರತಿ ಸಲ ಬರಬೇಕಿದ್ರು ಅದನ್ನು ಮರೆತು ಮರೆತು ಬರ್ತಾಯಿದ್ಲು. ನಾನು ಈ ಸಲ ನೆನಪು ಮಾಡಿದ್ದಕ್ಕೆ ಬಂದಿದೆ ಅಷ್ಟೇ. ಇದರಲ್ಲಿ 2 ಬೀಟ್ರೋಟು ತುಂಬ ಕೆಂಪಗಿತ್ತು, ಇನ್ನೆರಡು ಬೀಟ್ರೋಟು ಸ್ವಲ್ಪ ಬಿಳಿ ಬಿಳಿ ಇತ್ತು. ಅದಂತೂ ಹೆಂಗಿತ್ತಂದರೆ ಒಳ್ಳೆ ಮರ ಹೆಚ್ಚಿದಂಗೆ ಆಗ್ತಾಯಿತ್ತು, ಹೆಚ್ಚಕ್ಕೆ ಬರ್ತಿರಲಿಲ್ಲ, ಅಷ್ಟು ಗಟ್ಟಿ ಇತ್ತು. ನಾನು ಚಾಪರ್ ಎಲ್ಲಿ ಹರಿದು ಹೋಗುತ್ತಪ್ಪ ಅನ್ನೋ ಥರ ಆಯಿತು. ಆದರೆ ಚಾಪರ್ ತುಂಬ ಚೆನ್ನಾಗಿ ಬಂತು. ನಾನು ಈ ಸಲ ಕಳಲೆ ಕೂಡ ಹೆಚ್ಚಿದ್ವಲ್ಲ, ಏನೂ ಆಗಲಿಲ್ಲ ಚಾಪರಲ್ಲಿ. ಪ್ರತಿ ವರ್ಷ ನಾನು ಕಳಲೆ ಹೆಚ್ಚಿದಾಗ ಒಂದೊಂದು ಚಾಪರ್ನ ಹಾಳು ಮಾಡ್ಕೊತಾ ಇದ್ದೆ. ಈ ಸಲ ನಾನು ಹಾಳು ಮಾಡ್ಕೊಂಡಿಲ್ಲ. ಮತ್ತು ಕಳಲೆ ಕೂಡ ತರಬೇಡಿ ಅಂದಿದ್ದೀನಿ. ನನಗೆ ಯಾಕೋ ಗೊತ್ತಿಲ್ಲ, ಕಳಲೆ ಮುಖಕ್ಕೆ ಹಾಕಿ ತಿಕ್ಕದಂಗೆ ಆಗಿಬಿಟ್ಟಿದೆ. ಹಾಗಾಗಿ ಈ ವರ್ಷ ಸಾಕು ಅಂದಿದ್ದೀನಿ. ತುಂಬ ಇದೆ ನನ್ನ ಹತ್ರ ಹೆಚ್ಚಿರೋದೆ, ಇನ್ನೂ 2 ಬಾಕ್ಸ್ ಅಷ್ಟಿದೆ. ಮತ್ತು ನಾನು ಅವತ್ತು ಊರಿಗೆ ಹೋದಾಗ ಅಮ್ಮಂಗೂ ಕೂಡ ಒಂದು ಸ್ವಲ್ಪ ಕೊಟ್ಟಿದ್ದೆ, ಅವ್ರದ್ದು ಒಂದು ಬಾಕ್ಸ್ ಇತ್ತು.
ಆದರೆ ಅವರೇ ಹೆಚ್ಚಿ ನಂಗೆ ಕೇಳಿದ್ರು, ಬೇಕಾ ನೀವು ಒಯ್ತೀಯಾ ಅಂತ. ನಂಗೆ ಬೇಡಮ್ಮ ಅಂತ ಅಂದಿದ್ದೆ ನಾನು. ಹಾಗೆ ಚಾಪರಲ್ಲಿ ನಾನು ಇದನ್ನು ಸಣ್ಣದಾಗಿ ಕಟ್ ಮಾಡ್ಕೊತಾ ಇದ್ದೀನಿ. ಕೈಯಲ್ಲಿ ಹೆಚ್ಚಿದ್ರೆ ಅಷ್ಟು ಚೆನ್ನಾಗಿ ಆಗಲ್ಲ ಪಲ್ಯ, ಸ್ವಲ್ಪ ಚಾಪರಲ್ಲಿ ಮಾಡಿದ್ರೆ ಪಲ್ಯ ತುಂಬ ಚೆನ್ನಾಗಿ ಬರುತ್ತೆ. ಸಣ್ಣ ಹೆಚ್ಚಿಕೊಂಡ್ರೆ ತುಂಬ ಚೆನ್ನಾಗಾಗುತ್ತೆ ಪಲ್ಯ. ನಾನಿವತ್ತು ಒಂಥರ ಒನ್ ಪಾಟ್ ರೆಸಿಪಿ ಥರ ಕುಕ್ಕರಲ್ಲೇ ಮಾಡ್ತಾಯಿದ್ದೀನಿ ಪಲ್ಯನ. ಬೇಗ ಬೇಯುತ್ತೆ ಕೂಡ ಮತ್ತು ಚೆನ್ನಾಗಿ ಕೂಡ ಆಗುತ್ತೆ. ಇದು ಸ್ವಲ್ಪ ಒಂದು ಎರಡು ಬೀಟ್ರೂಟ್ ಗಟ್ಟಿ ಇತ್ತಲ್ವ, ಹಾಗಾಗಿ ನಾನು ಹಾಗೆ ಮಾಡ್ತಾಯಿದ್ದೀನಿ. ನಾನು ಸ್ವಲ್ಪ ನೀರು ಹಾಕಿ ಇದಕ್ಕೆ ನಾನು ಒಂದು ಬೌಲಷ್ಟು ಬೇಳೆ, ನನ್ನ ಹತ್ರ ಬೇಯಿಸಿದ ಬೇಳೆ ಇತ್ತು, ಹಾಗಾಗಿ ಅದೇ ಬೇಳೆನ ಹಾಕಿದ್ದೀನಿ. ನೀವು ಇಲ್ಲ ಅಂದರೆ ಒಂದು ಬೌಲಷ್ಟು ಬೇಳೆನ ತೊಳೆದ್ಬಿಟ್ಟು ಇದ್ರ ಜೊತೆಗೇ ಕುಕ್ಕರಲ್ಲಿ ಒಂದು ವಿಷಲ್ ಹೊಡೆಸ್ಕೊಳ್ಳಿ. ಬೇಗನೂ ಆಗುತ್ತೆ ಪಲ್ಯ, ಮತ್ತು ತಿನ್ನೋದಕ್ಕೂ ಕೂಡ ರುಚಿಯಾಗಿರುತ್ತೆ. ಚಪಾತಿಗೆಲ್ಲ ಏನು ಗೊತ್ತಾ, ಸ್ವಲ್ಪ ಸಾಫ್ಟ್ ಸಾಫ್ಟ್ ಇದ್ದರೆ ಚೆನ್ನಾಗಿರುತ್ತೆ. ಸೋಸಾ ಹುಟ್ಟು ಏನಂದರೆ ತುಂಬ ಕಟ್ಟಿರುತ್ತಲ್ವ, ಆವಾಗ ನಾನು ಈ ಥರ ಒಲೆಯಲ್ಲಿ ಅದನ್ನು ಸುಡ್ತೀನಿ. ಸುಟ್ಬಿಟ್ಟು ಟೂತ್ ಬ್ರಷ್ ಇರುತ್ತೆ ಗೊತ್ತಾ ಹಳೇದು, ಆ ಬ್ರಷಲ್ಲಿ ಚೆನ್ನಾಗಿ ಉಜ್ಜಿದ್ರೆ ಮತ್ತೆ ಸೋಸಾ ಹುಟ್ಟು ಚೆನ್ನಾಗಿ ಬೀಳುತ್ತೆ. ತುಂಬ ಸಣ್ಣ ಕಣ್ಣಿರುತ್ತಲ್ವ, ಆ ಥರದ್ದು ಸೋಸಾ ಹುಟ್ಟು ತೊಗೊಂಡ್ರೆ ಸ್ವಲ್ಪ ಈ ಥರ ಪ್ರಾಬ್ಲಮ್ ಜಾಸ್ತಿ ಆಗುತ್ತೆ. ಹಾಗಾಗಿ ನಾನು ತುಂಬ ಸಣ್ಣ ಕಣ್ಣಿರೋಂಥದ್ದು ತೊಗೊಳ್ಳೋದಿಲ್ಲ, ಸ್ವಲ್ಪ ದೊಡ್ಡ ದೊಡ್ಡ ಕಣ್ಣಿರೋಂಥದ್ದು ತೊಗೊತೀನಿ. ಆ ಜಾಲರಿ ಇರುತ್ತಲ್ವ ಅದು. ಹಾಗೆ ಟೀ ಕೂಡ ಕುಡಿದಾಯಿತು. ಇವಾಗ ನಾನು ಪಲ್ಯನ ಮಾಡ್ತಾಯಿದ್ದೀನಿ. ಸ್ವಲ್ಪ ಕೊಬ್ಬರಿ ಎಣ್ಣೆ ಹಾಕಿದ್ದೀನಿ, ಬೆಳ್ಳುಳ್ಳಿ ಹಾಗೆ ಸಾಸಿವೆ, ಕರಿಬೇವು ಹಾಕಿ ಈರುಳ್ಳಿ ಹಾಕಿ ಚೆನ್ನಾಗಿ ಅದನ್ನು ನಾನು ಫ್ರೈ ಮಾಡಿಬಿಟ್ಟು ಈ ಕಡೆ ಇದು ಬೆಂದಿತ್ತು, ಸ್ವಲ್ಪ ನೀರು ಜಾಸ್ತಿ ಆಗಿಬಿಟ್ಟಿತ್ತು. ಹಾಗೆಯೇ ನಾನು ಮೊಬೈಲಲ್ಲಿ ಯಾರ್ದೋ ಒಂದು ಇಂಟರ್ವ್ಯೂ ನೋಡ್ತಾ ಇದ್ದೆ. ಬೆಳಗ್ಗೆ ನಾನು ಒಂಚೂರು ಹಾಡು ಕೇಳ್ತೀನಿ ಬೇಜಾರಾದಾಗ, ಅಥವಾ ಈ ಥರ ಯಾರ್ದಾರು ಇಂಟರ್ವ್ಯೂ ಇರುತ್ತಲ್ವ ಅದನ್ನು ಕೇಳ್ತೀನಿ, ಇಲ್ಲ ಅಂದರೆ ಯಾವ್ದಾದ್ರು ವ್ಲಾಗ್ಗಳನ್ನ ನೋಡ್ತೀನಿ. ನನಗೇನು ಗೊತ್ತಾ, ಮನೆ ಕ್ಲೀನಾಗಿ ಇಟ್ಕೊಳ್ಳೋದು ಅಥವಾ ಏನಾದ್ರು ಆರ್ಗನೈಸ್ ಮಾಡೋದು, ಆ ಥರ ವ್ಲಾಗ್ಗಳನ್ನ ನಾನು ಸ್ವಲ್ಪ ಜಾಸ್ತಿ ನೋಡ್ತೀನಿ, ನಂಗದು ಇಷ್ಟ ಆಗುತ್ತೆ. ಹಾಗೆಯೇ ಸ್ವಲ್ಪ ಅಚ್ಕಾರದ ಪುಡಿ ಹಾಕಿದ್ದೀನಿ. ಹಾಗೆಯೇ ಒಂದೆರಡು ಚಮಚದಷ್ಟು ಸಾಂಬಾರು ಪುಡಿನ ಹಾಕಿ ಬೇಯಿಸಿರೋ ತರಕಾರಿ ಹಾಗೆ ಬೇಳೆನ ಹಾಕಿ ಈಗ ನಾನು ಚೂರು ಉಪ್ಪು ಹಾಗೆಯೇ ಹುಳಿ, ಆಮೇಲೆ ಒಂದು ಚೂರೇ ಚೂರು ಬೆಲ್ಲ ಹಾಕಿದೆ ನಾನು. ಯಾಕಂದರೆ ಇನ್ನೊಂದು ಎರಡು ಬೀಟ್ರೂಟ್ ಇತ್ತಲ್ವ, ಅದೊಂಥರ ಚಪ್ಪೆ ಚಪ್ಪೆ ಇತ್ತು, ಹಾಗಾಗಿ ಸ್ವಲ್ಪನೇ ಸ್ವಲ್ಪ ಬೆಲ್ಲ ಹಾಕಿದೆ. ತುಂಬ ಚೆನ್ನಾಗಾಗಿತ್ತು ಪಲ್ಯ, ಇಡೀ ಮನೆ ಘಮ ಘಮ ಅಂತಾಯಿತು. ಆ ಸಾಂಬಾರು ಪುಡಿ ಹಾಕ್ತೀವಲ್ವ, ಆವಾಗ ಇಡೀ ಮನೆ ಘಮ ಘಮ ಅನ್ನುತ್ತೆ. ಹಾಗೆ ಇವತ್ತು ಯಾಕೋ ಗೊತ್ತಿಲ್ಲ, ನಮ್ಮ ಮನೆಯವರು ಕೂಡ ಬೇಗನೆ ಬಂದರು. ನಾನೇನು ಜಸ್ಟು ಇನ್ನೂ ಪಲ್ಯ ಮಾಡ್ತಾಯಿದ್ದೆ, ಅಷ್ಟೊತ್ತಿಗೆ ಅವರು ಕೂಡ ಬಂದರು. ಮತ್ತು ಹಾಗೆ ಅತ್ಲಾಗೆ ಚಪಾತಿ ಉದ್ದು ಬಿಡೋಣ ಅಂತ ಹೇಳಿ ನಾನೀಗ ಚಪಾತಿನೂ ಕೂಡ ಉದ್ದೋದಕ್ಕೆ ರೆಡಿ ಮಾಡ್ಕೊಂಡಿದ್ದೀನಿ. ಯಾವಾಗಲೂ ನಾನು ಚಪಾತಿ ಹಿಟ್ಟು ಕಲಿಸಿದಾಗ ತೆಳು ಆಗಿಬಿಡುತ್ತೆ, ಪರವಾಗಿಲ್ಲ ಇವತ್ತು ಸ್ವಲ್ಪ ತೆಳು ಆಗಿಲ್ಲ, ಗಟ್ಟಿನೇ ಇದೆ.
ನಾನು ಚಪಾತಿ ಉತ್ತಾ ಇದ್ದೆ, ತಿಂಡಿಗೆ ಬರ್ತೀರಾ ಅಂತ ಕೇಳಿದೆ. ಇಲ್ಲ, ಒಂದು ಕಾಲು ಗಂಟೆ ಬಿಟ್ಟು ತಿಂಡಿ ತಿಂತೀವಿ ಅಂತ ಅವರಿಬ್ಬರು ಏನೋ ಮಾತಾಡ್ತಾಯಿದ್ರು. ನಾನು ಅವರು ಬರೋದ್ರೊಳಗೇ ಅತ್ಲಾಗೆ ಚಪಾತಿನ ಪೂರ್ತಿ ಉದ್ದು ಬಿಡೋಣ ಅಂತ ಉತ್ತಾ ಇದ್ದೀನಿ. ತಿಂಡಿಗೆ ಬಂದಾಗ ಹಾಗೆ ಬಿಸಿ ಬಿಸಿದು ಮಾಡಿ ಕೊಡೋದಕ್ಕಾಗುತ್ತೆ ಅಂತ. ಮಧ್ಯಾಹ್ನ ಇವತ್ತು ಏನೂ ಅಡುಗೆ ಇಲ್ಲ, ಇಲ್ಲ ಅಂದಿದ್ದರೆ ಈಗ ತಲೆಯಲ್ಲಿ ಒಂದು ಹುಳ ಬಿಟ್ಕೊತಾ ಇದ್ದೆ, ಏನು ಅಡುಗೆ ಮಾಡೋದು ಮಾಡೋದು ಅಂತ ಹೇಳಿ. ಸದ್ಯ ನನಗೆ ಒಂದೊಂದು ಸಲ ಏನು ಕೆಲಸ ಇಲ್ಲದಿದ್ದರೆ ಬೇಜಾರಾಗುತ್ತೆ, ಒಂದೊಂದು ಸಲ ಕೆಲಸ ಇದ್ದರೂ ಬೇಜಾರಾಗುತ್ತೆ. ನಾನೇ ಒಂಥರ ವಿಚಿತ್ರ ಅನಿಸುತ್ತೆ. ಹಾಗೆಯೇ ಎಲ್ಲರದು ತಿಂಡಿ ಕೂಡ ಆಯಿತು ನೋಡಿ. ಇಷ್ಟು ಪಲ್ಯ ಉಳಿದಿದೆ. ಇದು ಅನ್ನಕ್ಕೂ ಜೊತೆಗೂ ಕೂಡ ಕಲ್ಸ್ಕೊಂಡು ಊಟ ಮಾಡೋದಕ್ಕೆ ಚೆನ್ನಾಗಾಗುತ್ತೆ. ನಾನು ಮಧ್ಯಾಹ್ನಕ್ಕೆ ಚಪಾತಿ ಉಳಿದಿರಲಿಲ್ಲ, ಹಾಗಾಗಿ ಹಿಟ್ಟಿತ್ತು. ಎಷ್ಟು ಬೇಗೋ ಅಷ್ಟು ಮಾತ್ರ ಚಪಾತಿನ ಉದ್ದಿ ಬೇಯಿಸಿ ಕೊಟ್ಟೆ. ಮತ್ತು ತುಂಬ ಉಳಿದ್ರೆ ಮತ್ತೆ ತಿನ್ನೋರು ಯಾರು ಅಂತ ಹೇಳಿ ಮಧ್ಯಾಹ್ನಕ್ಕೆ 2 ಚಪಾತಿ ಇಟ್ಕೊಂಡಿದ್ದೀನಿ. ಅದರಲ್ಲಿ ಒಂದು ಸಿಂಬಂಗೆ ಹಾಕಬೇಕು ಸಣ್ಣದು. ನಮ್ಮಲ್ಲಿ ಏನಂದರೆ ಏನು ತಿಂಡಿ ಮಾಡಿದ್ರು ಅವನಿಗೆ ಒಂದು ಹಾಕಬೇಕು. ಇವತ್ತು ನಮ್ಮನೆಯವರು ತಿಂಡಿ ಆದ ತಕ್ಷಣ ಇಲ್ಲ ದೋಸೆ ಎಲ್ಲ ಆದರೆ ಫಸ್ಟು ಅವನಿಗೆ ದೋಸೆ ಹಾಕ್ತೀವಿ. ಇವತ್ತು ಯಾಕೋ ಅವರು ಮರೆತು ಬಿಟ್ಟರು. ಆಮೇಲೆ ನಾನು ಲಾಸ್ಟಿಗೆ ಹೋಗಿ ಹಾಕಿ ಬಂದೆ. ಹಾಗೆಯೇ ನಾನು ಬೆಳಗ್ಗೆ ಪಾತ್ರೆ ಒರೆಸ್ಬೇಕಿದ್ರೆ ಚಮಚಗಳನ್ನ ಒರೆಸಿರಲಿಲ್ಲ, ನೆನಪೇ ಇರಲಿಲ್ಲ. ಇವಾಗ ಅದೇ ಚಮಚಗಳನ್ನೆಲ್ಲ ಒರೆಸಿ ಜೋಡಿಸ್ಕೊಬಿಡೋಣ ಅಂತ ಒರೆಸ್ತಾ ಇದ್ದೀನಿ.
ಇವತ್ತು ಡೈನಿಂಗ್ ಟೇಬಲ್ ಪೂರ್ತಿ ತೆಗೆದು ಕ್ಲೀನ್ ಮಾಡೋಣ ಅಂತ ಕ್ಲೀನ್ ಮಾಡ್ತಾ ಇದ್ದೀನಿ. ಮನೆ ಕೆಲಸ ಎಲ್ಲ ಮುಗೀತಲ್ವ, ಹಾಗಾಗಿ ಇವತ್ತು ಸ್ವಲ್ಪ ಕ್ಲೀನ್ ಮಾಡೋಣ, ಡೀಪ್ ಕ್ಲೀನ್ ಮಾಡೋಣ ಅಂತ. ಚೇರ್ ಗೀರೆಲ್ಲ ಸಂಜೆ ಒರೆಸಿ ಇಟ್ಕೊಂಡಿದ್ದೆ. ಇವತ್ತು ಆ ಡೈನಿಂಗ್ ಟೇಬಲ್ ಕವರ್ನ ಪೂರ್ತಿ ತೆಗೆದುಬಿಟ್ಟು ಕ್ಲೀನಾಗಿ ಒರೆಸೋಣ ಅಂತ. ನಾನಿವತ್ತು ನಿಮಗೆ ಮ್ಯಾಂಗೋ ಐಸ್ ಕ್ರೀಮ್ನ ಸುಲಭವಾಗಿ ಮನೇಲೇ ಹೇಗೆ ಮಾಡಬಹುದು ಅನ್ನೋದನ್ನು ನಿಮಗೆ ತೋರಿಸ್ತೀನಿ. ತುಂಬ ದಿನದಿಂದ ಈ ವಿಡಿಯೋ ಹಾಕಬೇಕು ಹಾಕಬೇಕು ಅಂದ್ಕೊಂಡಿದ್ದೆ, ಅಂತೂ ಇಂತೂ ಇವತ್ತು ಕಾಲ ಕೂಡಿ ಬಂತು. ಅದಕ್ಕೆ ಒಂದು ನಾನು ರಸ್ಪುರಿ ಮಾವಿನ ಹಣ್ಣನ್ನು ತೊಗೊಂಡಿದ್ದೀನಿ. ಈ ಗ್ಲಾಸಲ್ಲಿ ನಾನು 2 ಗ್ಲಾಸಷ್ಟು ಕಾಯಿಸಿ ತಣ್ಣಗೆ ಮಾಡಿರೋ ಹಾಲನ್ನು ತೊಗೊಂಡಿದ್ದೀನಿ. 4 ವಸ್ತು ಇದ್ದರೆ ಸಾಕು, ನೀವು ಮನೇಲಿ ಆರಾಮಾಗಿ ಐಸ್ ಕ್ರೀಮ್ನ ಮಾಡ್ಬೋದು. ಹಾಗೆಯೇ ನಾನು ಮ್ಯಾಂಗೋ ಕಸ್ಟರ್ಡ್ ಪೌಡ್ರು ತೊಗೊಂಡಿದ್ದೀನಿ. ಒಂದು ಮಾವಿನ ಹಣ್ಣು, ಒಂದು ಅರ್ಧ ಕಪ್ಪಷ್ಟು ಮಿಲ್ಕ್ ಪೌಡ್ರನ್ನ ತೊಗೊಂಡಿದ್ದೀನಿ. ಈ ಕಪ್ಪಲ್ಲೇ ನಾನು 1.5 ಕಪ್ಪಷ್ಟು ಸಕ್ಕರೆ ಕೂಡ ತೊಗೊತೀನಿ. ಇದೇ 4 ವಸ್ತುವಿಂದ ಈಸಿಯಾಗಿ ನೀವು ಐಸ್ ಕ್ರೀಮ್ನ ಮಾಡ್ಬೋದು. ಮಾವಿನ ಹಣ್ಣಿನ ಸೀಸನ್ ಮುಗಿಯೋದ್ರೊಳಗೆ ವೀಡಿಯೋನ ಪೋಸ್ಟು ಮಾಡ್ತಾ ಇದ್ದೀನಿ. ದಯವಿಟ್ಟು ವಿಡಿಯೋ ನೋಡಿದ್ರೆ ಖಂಡಿತ ಮಾಡ್ಕೊಳ್ಳಿ, ತುಂಬಾ ಚೆನ್ನಾಗಾಗುತ್ತೆ. ಮಿಲ್ಕ್ ಪೌಡ್ರನ್ನ ನಾನು ತಣ್ಣಗಿರೋ ಹಾಲಲ್ಲಿ ಮಿಕ್ಸ್ ಮಾಡಿಬಿಟ್ಟು ಅದನ್ನು ನಾನೀಗ ಕುದಿಯೋದಕ್ಕೆ ಇಡ್ತೀನಿ. ಅದೇ ಕಪ್ಪಲ್ಲೇ ಒಂದು 1/4 ಕಪ್ಪಷ್ಟು ನಾನು ಕಸ್ಟರ್ಡ್ ಪೌಡ್ರನ್ನ ತೊಗೊಂಡಿದ್ದೀನಿ. ಕಸ್ಟರ್ಡ್ ಪೌಡ್ರ್ ಜಾಸ್ತಿ ತೊಗೋಬೇಡಿ, ತುಂಬ ಗಟ್ಟಿ ಆಗಿಬಿಡುತ್ತೆ. ಅದನ್ನು ಕೂಡ ನಾನು ಇದಕ್ಕೆ ಮಿಕ್ಸ್ ಮಾಡಿಬಿಟ್ಟು ಒಂಚೂರು ಗಂಟಿಲ್ಲದೆ ಇರೋ ರೀತಿ ಕೈ ಆಡಿಬಿಟ್ಟು ಅದನ್ನು ನಾವು ಕುದಿಯೋದಕ್ಕೆ ಇಡಬೇಕಾಗುತ್ತೆ. ನೋಡಿ, ಅದೇ ಕಪ್ಪಲ್ಲೇ ನಾನು 1.5 ಕಪ್ಪಷ್ಟು ಸಕ್ಕರೆನ ತೊಗೊಂಡಿದ್ದೀನಿ. ನಾನು ತುಂಬ ಜನ ಕೇಳ್ತೀರ ಮೆಷರ್ಮೆಂಟ್ ತೋರಿಸಿ ತೋರಿಸಿ ಅಂತ. ಇವತ್ತು ತುಂಬ ಕಷ್ಟಪಟ್ಟು ನಿಮಗೆ ಮೆಷರ್ಮೆಂಟ್ ಸಮೇತ ತಗೊಬಂದಿದ್ದೀನಿ <laughs> ವಿಡಿಯೋನ. ಹಾಗೆ ನಾನು ಅದೇ ಬೌಲಲ್ಲಿ ಅಂದರೆ ಒಂದು ಮಾವಿನ ಹಣ್ಣನ್ನು ಹಾಕ್ತಾಯಿದ್ದೀನಿ ಅಷ್ಟೇ, ಅದೇ ಬೌಲಲ್ಲಿ ಅಂತ ಏನಿಲ್ಲ. ಹಣ್ಣು ಮಾತ್ರ ನಿಮಗೆ ಎಷ್ಟು ಬೇಕಷ್ಟು ಹಾಕೋಬೋದು, ಆದರೆ ಹಣ್ಣು ಹುಳಿ ಇರಬಾರ್ದು. ತುಂಬ ಸ್ವೀಟಾಗಿದ್ದರೆ ಮ್ಯಾಂಗೋ ಐಸ್ ಕ್ರೀಮ್ ಕೂಡ ತುಂಬ ಸ್ವೀಟಾಗಿ ಬರುತ್ತೆ. ಹಾಗೆಯೇ ಇದನ್ನು ಕೈ ಬಿಡದೇನೆ ನಾವು ಕಲಿಸ್ತಾ ಇರಬೇಕಾಗುತ್ತೆ, ಯಾಕಂದರೆ ಕಸ್ಟರ್ಡ್ ಪೌಡರ್ ಇರೋದ್ರಿಂದ ಅದು ಬೇಗನೆ ಗಟ್ಟಿಯಾಗಿಬಿಡುತ್ತೆ. ಲೋ ಫ್ಲೇಮಲ್ಲಿ ನಾವು ಇದನ್ನು ಚೆನ್ನಾಗಿ ಈ ಥರ ಕೈಯಾಡ್ತಾ ಇರಬೇಕಾಗುತ್ತೆ. ಈ ರಾಗಿ ಗಂಜಿ ಎಲ್ಲ ಮಾಡಬೇಕಿದ್ರೆ ನಾವು ಕೈ ಆಡ್ತೀವಲ್ವ, ಅದೇ ರೀತಿಯಾಗಿ ಫಸ್ಟು ನಿಮಗೆ ತೆಳು ಅಂತ ಅನಿಸುತ್ತೆ, ಮಿಲ್ಕ್ ಪೌಡ್ರು ಎಲ್ಲ ಹಾಕಿರೋದ್ರಿಂದ ಗಟ್ಟಿ ಬರುತ್ತೆ. ಆದರೆ ಕಸ್ಟರ್ಡ್ ಪೌಡ್ರನ್ನ ನಾನು ಎಷ್ಟು ತೋರಿಸಿದ್ದೀನೋ ಅಷ್ಟೇ ತೊಗೊಳ್ಳಿ, ತುಂಬ ಹಾಕಬೇಡಿ, ತುಂಬ ಗಟ್ಟಿ ಬಂದುಬಿಡುತ್ತೆ. ನೋಡಿ, ಇಷ್ಟು ಗಟ್ಟಿ ಬಂದಿದೆ. ಈಗ ಚೆನ್ನಾಗಿ ಆಗಿದೆ ಇದು ಕಸ್ಟರ್ಡ್ ಪೌಡ್ರು. ಇದನ್ನು ನಾನೀಗ ಪೂರ್ತಿ ತಣ್ಣಗಾಗಬೇಕು, ತಣ್ಣಗಾಗೋ ತನಕ ಅದನ್ನು ಹಾಗೆ ನಾನು ಬಿಡ್ತೀನಿ. ಹಾಗೆಯೇ ಅದು ಪೂರ್ತಿ ತಣ್ಣಗಾದ ನಂತರ ನಾನು ಮಾವಿನ ಹಣ್ಣನ್ನು ಹಾಕಿದ್ದೀನಿ. ಹಾಗೆಯೇ ನಾನಾಗಲೇ ಕಸ್ಟರ್ಡ್ ಪೌಡ್ರ್ ಮಾಡಿ ಇಟ್ಕೊಂಡಿದ್ದೆ ಅಲ್ಲ, ಅದನ್ನು ಕೂಡ ನಾನು ಇದಕ್ಕೇ ಮಿಕ್ಸ್ ಮಾಡಿಬಿಟ್ಟು ಇದನ್ನು ನಾವು ಮಿಕ್ಸಿಲಿ ಚೆನ್ನಾಗಿ ಮಿಕ್ಸಿ ಮಾಡಬೇಕು. ಅಂದರೆ ಮಾವಿನ ಹಣ್ಣಿಂದು ಯಾವುದೇ ರೀತಿಯಾಗಿರೋ ಪಲ್ಪ್ ಆಗಲಿ ಆ ಥರದ್ದು ಯಾವುದು ಇರಬಾರ್ದು, ಹಾಗೆ ಮಾಡ್ಕೋಬೇಕಾಗತ್ತೆ. ಆಮೇಲೆ ನಾನು ಒಂದು ಸ್ವಲ್ಪನೇ ಕೆನೆನ ಹಾಕ್ತಾಯಿದ್ದೀನಿ, ಒಂದು ಕಾಲು ಬೌಲಷ್ಟು ಕೆನೆನ ಇದಕ್ಕೆ ನಾನು ಮಿಕ್ಸ್ ಮಾಡ್ತಾಯಿದ್ದೀನಿ. ಕೆನೆ ಮಿಕ್ಸ್ ಮಾಡೋದ್ರಿಂದ ತುಂಬ ಚೆನ್ನಾಗಿ ಬರುತ್ತೆ. ನೀವು ಅಮೂಲ್ ಐಸ್ ಕ್ರೀಮ್ ಎಲ್ಲ ತಿಂತೀರಲ್ವ, ಸೇಮ್ ಅದೇ ಥರ ನಿಮಗೆ ಟೇಸ್ಟ್ ಬರುತ್ತೆ. ಕೆನೆ ಇಲ್ಲ ಅಂತ ಅನ್ನೋರು ಕಂಡೆನ್ಸ್ಡ್ ಮಿಲ್ಕ್ ಇರುತ್ತಲ್ವ ಅದು, ಇಲ್ಲ ಅಂದರೆ ಮಿಲ್ಕ್ ಮೇಡನ್ನು ಕೂಡ ಅದೇ ಬೌಲಲ್ಲಿ ಒಂದು ಬೌಲಷ್ಟು ನೀವು ಹಾಕಬೇಕಾಗುತ್ತೆ. ನೋಡಿ, ಈ ಥರ ನಾನು ಅದನ್ನು ಚೆನ್ನಾಗಿ ಮಿಕ್ಸಿನ ಮಾಡ್ತಾಯಿದ್ದೀನಿ. ಯಾವುದೇ ರೀತಿಯಾಗಿರೋ ಪಲ್ಪ್ ಆ ಥರ ಉಳಿಬಾರ್ದು. ಆನಂತರ ನಾನು ಒಂದು ಡಬ್ಬಕ್ಕೆ ಹಾಕಿ ಇದನ್ನು ಒಂದು 5ರಿಂದ 6 ಗಂಟೆ ಫ್ರೀಝರಲ್ಲಿ ಇಟ್ಟು ಫ್ರೀಝು ಮಾಡಬೇಕಾಗುತ್ತೆ. ಇಲ್ಲಿ ನಂದು ಒಂದು ತಪ್ಪಾಯಿತು, ಏನಂದರೆ ನಮಗೆ ರಾತ್ರಿ ಕರೆಂಟ್ ಹೋಗ್ಬಿಟ್ಟಿತ್ತು. ಹಾಗಾಗಿ ನಾನು ರಾತ್ರಿ ಮಾಡಿ ಇಟ್ಟು ಬೆಳಗ್ಗೆ ಇದನ್ನು ಮಿಕ್ಸಿ ಮಾಡಿದ್ರೆ ತುಂಬ ಒಳ್ಳೆಯದು. ಅಷ್ಟು ತನಕ ಅದು ಚೆನ್ನಾಗಿ ಸೆಟ್ ಆಗಬೇಕು. ಹಾಗಾಗಿ ನಾನು ಮಾಡಿದಾಗ ಅದು ಫುಲ್ ಗಟ್ಟಿಯಾಗಿರಲಿಲ್ಲ, ಸ್ವಲ್ಪ ಮೆತ್ತ ಮೆತ್ತಗೆ ಹಾಗೇ ಇತ್ತು. ಅದೊಂದು ಮಿಸ್ಟೇಕ್ ಆಯಿತು. ನೀವು ಕರೆಕ್ಟಾಗಿ ಕರೆಂಟ್ ಇದ್ದರೆ ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಅಷ್ಟು ಫುಲ್ ಅದು ಗಟ್ಟಿ ಆಗಿರಲಿಲ್ಲ. ನಾನು ನೆಕ್ಸ್ಟ್ ಡೇ ಬೆಳಗ್ಗೆ ಇದನ್ನು ನಾನೀಗ ತೆಗೆದುಬಿಟ್ಟು ಅದನ್ನು ನಾನು ಮತ್ತೆ ಅದನ್ನು ಮಿಕ್ಸಿ ಮಾಡಿ ಅದೇ ಬಾಕ್ಸಲ್ಲೇ ಹಾಕಿ ನಾನು ಮತ್ತೆ ಇಟ್ಟು ಮತ್ತೆ ಅದು ಒಂದು 7ರಿಂದ 8 ಗಂಟೆ ಚೆನ್ನಾಗಿ ಸೆಟ್ ಆಗಬೇಕು. ಸೆಟ್ ಆದಮೇಲೆ ಐಸ್ ಕ್ರೀಮ್ ರೆಡಿ ಆಗುತ್ತೆ. ಖಂಡಿತ ಇದನ್ನು ಟ್ರೈ ಮಾಡಿ, ತುಂಬಾ ಚೆನ್ನಾಗಿ ಬರುತ್ತೆ. ಮಕ್ಕಳಿಗಂತೂ ತುಂಬಾ ಇಷ್ಟ ಆಗುತ್ತೆ. ನಾನು ಯಾವಾಗಲೂ ಕಸ್ಟರ್ಡ್ ಪೌಡ್ರು ಮಾಡ್ತಾಯಿದ್ದೆ. ನಾನು ಐಸ್ ಕ್ರೀಮ್ ಮಾಡೋದು ತುಂಬ ಕಷ್ಟ ಅಂತ ಅಂದ್ಕೊಂಡಿದ್ದೆ. ನಂಗೆ ಆಮೇಲೆ ಗೊತ್ತಾಗಿದ್ದು ಇಷ್ಟು ಈಸಿ ಅಂತ ಹೇಳಿ. ನೋಡಿ, ಇದನ್ನು ಈಗ ನಾನು ಮತ್ತೆ ಹಾಕಿಬಿಟ್ಟು ಈಗ ನಾನು ಇದನ್ನು ಮತ್ತೆ ಅದನ್ನು ಫ್ರೀಝರಲ್ಲಿ ಇಡ್ತಾಯಿದ್ದೀನಿ.
ಒಂದು 7-8 ಗಂಟೆ ಆದ ನಂತರ ನೋಡಿ ಈ ಥರ ಸೆಟ್ ಆಗಿದೆ. ಈಗ ತಿನ್ನೋದಕ್ಕೆ ರೆಡಿಯಾಗಿದೆ. ತುಂಬ ಚೆನ್ನಾಗಾಗಿತ್ತು. ಖಂಡಿತ ಇದನ್ನು ಟ್ರೈ ಮಾಡಿ. ಹಾಗೆಯೇ ಮಾಡಿದವರು ಯಾರಾದರೂ ಇದ್ದರೆ ಆಮೇಲೆ ನನಗೆ ಕಮೆಂಟಲ್ಲಿ ತಿಳಿಸೋದನ್ನು ಮರಿಬೇಡಿ. ಶ್ರೇಯು ಆಲ್ರೆಡಿ ತಿಂದಿದ್ದ, ಈಗ ನಾನು ಕೂಡ ಟೇಸ್ಟ್ ಮಾಡ್ತಾ ಇದ್ದೀನಿ. ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತೀನಿ. ಹಾಗೆಯೇ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ.